ಹಾಯ್ ಎಲ್ಲರಿಗೂ ನಮಸ್ತೆ, welcome back Smiley farming 24. Video ಏನಪ್ಪ ಅಂದರೆ, ಲಾಸ್ಟು 20 ಡೇಸ್ ಬೇಕು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ನಾನು ನಾಟಿ ಕೋಳಿ ಕಾವು ಕೂರಿಸೋ ಬಗ್ಗೆ. ಅಂದರೆ ನಾನು ಔಟ್ ಸೈಡು ಕೂರಿಸಿದೆ ಮರಿಗಳನ್ನ, ಒಂದು 6 ಕೋಳಿ ಕೂರಿಸಿದೆ. ಅದು ಮರಿ ಆಗಿದೆಯೋ ಆಗಿಲ್ವೋ ಅನ್ನೋದು ಇವತ್ತಿಗೆ ಕರೆಕ್ಟಾಗಿ 20 ದಿನ ಆಗಿದೆ. ಬನ್ನಿ ನೋಡುವ. ನಿನ್ನೆ ಒಂದು ಮರಿ ಈಚೆ ಮುಂದಿತ್ತು, ಆದರೆ ಮೊಟ್ಟೆ ಹೊಡೆದ್ಬಿಟ್ಟು ಆ ಮರಿ ಏನಾಗಿತ್ತು, ಅದೇ ಕೋಳಿ ಬೇರೆದು ಯಾವುದೋ ತಿಂದ್ಬಿಟ್ಟಿದೆ, ತಿಂದು ಸಾಯ್ಸಾಕ್ಬಿಟ್ಟಿತ್ತು. ಸೊ ಇವತ್ತು ಚೆಕ್ ಮಾಡುವ ಎಷ್ಟು ಮರಿ ಆಗಿದೆ, ಎಷ್ಟು ಮರಿ ಹ್ಯಾಚಿಂಗ್ ಆಗಿದೆ ಅನ್ನೋದನ್ನ ನೋಡುವ. ಸಕ್ಸಸ್ಫುಲಿ ಹ್ಯಾಚಿಂಗ್ ನಾವು ಇಟ್ಟರಷ್ಟು ಮೊಟ್ಟೆ ಸಕ್ಸಸ್ಫುಲಿ ಆಗಿದೆಯಾ ಇಲ್ವಾ ಅನ್ನೋದು ನೋಡುವ ಬನ್ನಿ. ಹಾಗೆಯೇ ಲಾಸ್ಟ್ ಟೈಮು ನಾನು 20 ಡೇಸ್ ಬ್ಯಾಕ್ ಯಾರೋ ವಿಡಿಯೋ ನೋಡಿಲ್ಲ, ಇವಾಗ ಜಸ್ಟ್ ಇವಾಗ ಒಂದು ಕ್ಲಿಪ್ಗಳು ಹಾಕ್ತೀನಿ, ನೋಡಿ ಯಾವ ರೀತಿ ಇರುತ್ತೆ ಅನ್ನೋದು. ಬನ್ನಿ. ನಾವು ಲಾಸ್ಟ್ ಟೈಮ್ ಕೂರಿಸಿದ್ದು ನೋಡ್ತಿರ್ಬೋದು, ಇದ್ರ ಒಳಗಡೆ ಕೂರಿಸಿರೋದು ಮರಿಗಳನ್ನ, ಕೋಳಿನ. ಸೊ ನೋಡಿ, ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಹೋಗ್ಬಿಟ್ಟು ಎಷ್ಟು ಮರಿ ಆಗಿದೆ ಅಂತ ಚೆಕ್ ಮಾಡೋಣ. ನೋಡಿ, ಒಂದು ಕೋಳಿ ಒಂದು ಮರಿ ಮಾಡಿ ಒಂದು ಮೊಟ್ಟೆ ಹೊಡೆದು ಮರಿಯಾಗಿದೆ. ಸೊ ನಿನ್ನೆ ಮೊನ್ನೆ ಏನಾಗಿತ್ತು ಅಂದರೆ, ಕೋಳಿ ಯಾವುದೋ ಒಂದು ಮೊಟ್ಟೆನ ಎತ್ಕೊಂಬಂದು ತಿಂದಾಕ್ಬಿಟ್ಟಿತ್ತು. ನೋಡ್ತಿರ್ಬೋದು ಇಲ್ಲಿ ಫುಲ್ಲು ಬ್ಲ್ಯಾಕ್ ಮರಿ ಇದೆ, ಇಲ್ಲೊಂದಷ್ಟು ಮರಿಗಳಿದೆ. ಸೊ ನೋಡಿ, ಈ ಥರ ಮೊಟ್ಟೆ ಎಲ್ಲ ಮೊಟ್ಟೆನೂ ಕೂಡ ಈ ಥರ ದದ್ದಾಗಿದ್ರೆ ಓಪನ್ ಆಗ್ತೀರಾ, ಅದು ಮರಿ ಆಗಿದೆ ಅಂತ ಪಕ್ಕ. ಏನಕ್ಕೆ ಅಂದರೆ ಅದು ಉಸಿರಾಟಕ್ಕೆ, ಜೀವ ಬಂದ ಮೇಲೆ ಉಸಿರಾಡಬೇಕಲ್ಲ, ಅದಕ್ಕೋಸ್ಕರ ಅದು ಮೊಟ್ಟೆ ಹೊಡ್ಕೊಂಬಂದು ತರ್ತದೆ ಅದು ಮರಿ ಈಚೆಗೆ. ನೋಡ್ತಿರ್ಬೋದು ನೀವು. ನಾನು ಇವತ್ತಿಗೆ 20 ದಿನ ಆಗಿದೆ ಕರೆಕ್ಟಾಗಿ ಕೂರ್ಸಿ. ನನಗೆ ಒಂದು ಡೌಟ್ ಇತ್ತು, ಏನಕ್ಕೆ ಅಂದರೆ ಈಚೆ ಔಟ್ಸೈಡ್ ಕುಣಿಸ್ತಿದ್ದೀವಿ, ಅವಾಗೆಲ್ಲ ತುಂಬ ಚಳಿ ಇತ್ತು, ಮರಿ ಆಗುತ್ತೋ ಆಗಲ್ಲೋ, ಮೊಟ್ಟೆ ತುಂಬ ವೇಸ್ಟ್ ಆಗುತ್ತೆ ಮುಟ್ಟು. ಒಂದು 70 ಮೊಟ್ಟೆ, 6 ಕೋಳಿ 70 ಮೊಟ್ಟೆ ಕೂರಿಸಿದ್ದು. ಎಷ್ಟಾರಾಗಲಿ ಅದರಲ್ಲಿ 70 ಒಂದು 30 ಮರಿ ಆಗಲ್ವಾ, ಆಗಲಿ ಒಂದು ನೋಡೇ ಬಿಡೋಣ, ಟ್ರೈ ಮಾಡೋ ಅಂತ. ಸೊ ನನಗೆ ಅನಿಸ್ತಿತ್ತು ಇವಾಗ 70ರಲ್ಲಿ ಒಂದು 5-6 ಮೊಟ್ಟೆ ಒಡೆದೋಗಿದೆ. ಏನಕ್ಕೆ ಕಲ್ಲು ಪಲ್ಲೆಲ್ಲ ಆಗಿ ಒಡೆದೋಯ್ತು, ನಮ್ಮ ಮಣ್ಣು ಹಾಕ್ಬೇಕಿತ್ತು ನೀಟಾಗಿ, ಒಡೆದೋಗಿದೆ. ಅದ್ರಲ್ಲಿ ಇನ್ನೊಂದು 5 ಮೊಟ್ಟೆ ನಿನ್ನೆ ಮೊನ್ನೆ ಏನು ಮಾಡಿತ್ತು ಅಂದರೆ, ಒಂದು ಕೋಳಿ ಎದ್ದಿ ಎದ್ದಿ ಒಂದೊಂದು ಕೋಳಿ ಕಚ್ಚಾಡಿದಲ್ಲ, ಕುಡುಕ್ತಾಗ ಏನಾಗಿತ್ತು ಅಂದರೆ ಅದು ತಿಂದ್ಬಿಟ್ಟೈತೆ ಒಂದೆರಡು ಮೊಟ್ಟೆನ. ನೋಡ್ತಿರ್ಬೋದು ನೋಡಿ, ಇಲ್ಲೆಲ್ಲ ಎತ್ತಿ ಎತ್ತಿ ತೋರಿಸ್ತೀನಿ. ಅದರೆಲ್ಲ ಇದ್ರಲ್ಲಿ ನೋಡ್ತಿರ್ಬೋದು, ಒಂದು ಮರಿ ಇದೆ, ಇನ್ನೊಂದು ಮರಿ ಹೊಡಿದೆ ಸೈಡಲ್ಲಿ ಐತೆ. ಅದು ಕೂಡ ಸಂಜೆಷ್ಟಲ್ಲಿ ಮರಿ ಈಚೆ ಬರುತ್ತೆ. ತುಂಬ ಖುಷಿ ಆಗ್ತಿತ್ತು ನನಗಂತೂ ಈ ಥರ ಸಕ್ಸಸ್ಫುಲಿ ಪ್ರತಿಯೊಬ್ಬ ರೈತರು ಕೂಡ ಆದ್ರೇ ತುಂಬ ಖುಷಿ ಅನಿಸುತ್ತೆ ಮಾಡಿದ ಕೆಲಸ. ನೋಡಿ, ಪಕ್ಕದಲ್ಲಿ ನೋಡ್ತಿರ್ಬೋದು ಒಂದು ಮರಿ ಚೆನ್ನಾಗಿದೆ ಅದು. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಒಂದು ಕಾಮೆಂಟ್ ಹಾಕಿ, ಮತ್ತೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈ ಕಡೆ ಇನ್ನೊಂದು ಮರಿ ನೋಡೋಣ, ಇದೆಷ್ಟು ಮರಿ ಮಾಡೈತೆ ಅಂತ ಚೆಕ್ ಮಾಡುವ. ಇದು ನೋಡ್ತಿರ್ಬೋದು ಎಷ್ಟು ಮೊಟ್ಟೆ ಐತೆ ಅಂದ್ರೆ ಇಲ್ಲಿ ತುಂಬಾ ಮೊಟ್ಟೆಗಳೈತೆ. ಮೊಟ್ಟೆ ತೋರಿಸ್ತೀವಿ ಎತ್ಬಿಟ್ಟು ನೋಡಿ, ಇದು ತೋರಿಸ್ತೀನಲ್ಲ, ಈ ಥರ ದದ್ದ ಈ ಥರ ಓಪನ್ ಅಪ್ ಆಗಿದ್ರೆ ನೋಡಿ, ಓಪನ್ ಮಾಡ್ತೀನಿ, ಇದ್ರ ಒಳಗಡೆ ಮರಿ ಇದೆ ನೋಡಿ, ಕಾಣಿಸ್ತಿದೆ ಅಲ್ಲಿ.
ಆ ಥರ ಮರಿ ಇತ್ತು ಅಂದರೆ, ಆ ಥರ ಮೊಟ್ಟೆ ದದ್ದಾಗಿತ್ತು ಅಂದರೆ ಪಕ್ಕದ ಮರಿ ಆಗೋಕ್ಕೆ ಆಗುತ್ತೆ ಅಂತ. ಏನಕ್ಕೆ ಇದರಲ್ಲಿ ಇರೋ ಮೊಟ್ಟೆ ಎಲ್ಲ ಈ ಥರ ದದ್ದಾಗಿದೆ, ಒಂದು 10 ಮೊಟ್ಟೆ ಇದೆ ಪಕ್ಕ. ಇನ್ನೊಂದೇನಾಗುತ್ತೆ ಅಂದರೆ ಪಕ್ಕದಲ್ಲಿರೋ ಕೋಳಿ ಮೊಟ್ಟೆಯನ್ನು ಕೂಡ ಇದೇ ಎಳ್ಕೊಂಬಿಟ್ಟೈತೆ. ಒಟ್ಟಿಲ್ಲಿ ಒಂದು 20 ಮೊಟ್ಟೆ ಐತೆ ನೋಡಿ, ಕುಡುಕ್ತದೆ. ಈ ಥರ ಕುಡುಕ್ತಾ ಏನಾಗುತ್ತೆ ಅಂದರೆ ರುಚಿ ಸಿಗ್ಬಿಡುತ್ತಲ್ಲ, ಅವಾಗ ಏನು ಮಾಡುತ್ತೆ, ತಿನ್ಕೊಂಬಿಡುತ್ತೆ. ಅದು ಇನ್ನೂ ಮರಿ ಆಗಿರಲ್ಲ, ಸಂಪೂರ್ಣ ಮರಿ ಆಗಿರಲ್ಲ. ಸಂಪೂರ್ಣ ಮರಿ ಆಗದೆ 20 ದಿನ ಆದಮೇಲೆ, 19 ದಿನ 20 ದಿನ ಆದಮೇಲೆ ಸಂಪೂರ್ಣವಾಗಿ ಒಳಗಡೆ ಮರಿ ಆಗಿರ್ತವೆ. ನೋಡ್ತಿರ್ಬೋದು ನೀವು, ನೋಡಿ ಯಾವ ರೀತಿ ಇದೆ. ಪಕ್ಕದಲ್ಲಿರೋ ಕೋಳಿ ನೋಡೋದು ಬನ್ನಿ, ಇದೆಷ್ಟು ಮರಿ ಮಾಡಿದೆ ಅಂತ. ಸೊ ಎತ್ತಿ ನಿಮ್ಗೆ ತೋರಿಸ್ತಿದ್ದೀನಿ, ನೋಡ್ತಿರ್ಬೋದು ನೋಡಿ. Wow, super. ನನಗೇನು ತುಂಬ ಖುಷಿ ಆಗ್ತೈತೆ. ಇದರಲ್ಲೂ ಕೂಡ 4 ಮರಿ ಮಾಡೈತೆ. ಅದಕ್ಕಿಂತ ಮುಂಚೆ ಏನಪ್ಪ ಅಂದರೆ ಈ ಥರ ಶೆಲ್ ಇರುತ್ತಲ್ಲ, ಇದನ್ನೇ ಎತ್ತಾಕ್ಬಿಡ್ಬೇಕು. ಏನಕ್ಕೆ ನಮ್ಮ ಕೋಳಿ ಕೂತ್ಕೊಂಡಾಗ ಆ ಮರಿಗಳು ಸಿಹಿ ಹಾಕೊಂಡು ಸತ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀನಿ, ಅದು ಶೆಲ್ ಎತ್ತಿ ಹಾಕ್ಬಿಡ್ತೀನಿ. ಅದೆಲ್ಲೂ ಹಾಕಲ್ಲ, ಅಲ್ಲೇ ಹಾಕಿರ್ತೀನಿ. ಮರಿಗಳು ಸ್ವಲ್ಪ ದಪ್ಪ ಆದ್ಮೇಲೆ ಅದನ್ನ ಶೆಲ್ನ ತಿನ್ನುತ್ತೆ, ಮೊಟ್ಟೆ ಸಿಪ್ಪೆನ. ತುಂಬ ಹೆಲ್ತಿ, ಅದು ಕೂಡ ಒಳ್ಳೇದು, ಪ್ರೋಟೀನ್ ಅಂಶ ಅದ್ರಲ್ಲಿ ಇರುತ್ತೆ ತುಂಬ. ನೋಡ್ತಿರ್ಬೋದು ಇದ್ರಲ್ಲಿ ಒಂದು ಬ್ಲ್ಯಾಕ್ ಕರಿ ಮರಿ, ತುಂಬ ಕರಿ ಮರಿ ಇದೆ ನೋಡಿ. ಮೊಟ್ಟೆ ಯಾವ ರೀತಿ ಎಳ್ಕೋದೈತೆ ಅಂದ್ರೆ ಇದೆಲ್ಲ ಮೊಟ್ಟೆ ನೆಕ್ಸ್ಟ್ ಪ್ರೊಸೆಸಿಂಗ್ ಐತೆ. ನೆಕ್ಸ್ಟ್ ಇನ್ನೊಂದು 2 ಡೇಸಲ್ಲಿ ಫುಲ್ ಕಂಪ್ಲೀಟ್ ಆಗಿ ಎಲ್ಲ ಮರಿಗಳಾಗುತ್ತೆ. ಇನ್ನು 2 ಡೇಸಲ್ಲಿ ಮತ್ತೆ ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ನೋಡಿ.